ಹಲೋ, ನಮಸ್ತೆ ಎಲ್ಲರಿಗೂ Jalaja Kannadathi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ಈ ವಾರದಿಂದ ತುಂಬ ಇಳಿಕೆ ಕಂಡಿತ್ತಲ್ಲ, ಇವತ್ತು ದಿಢೀರನೇ ಜಾಸ್ತಿ ಆಗಿದೆ. ದರ ಎಷ್ಟು ಏರಿಕೆ ಆಗಿದೆ ಅನ್ನೋದು ಇನ್ಫಾರ್ಮೇಷನನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಈಗ ಟಾಪಿಕ್ಕಿಗೆ ಬಂದುಬಿಡೋಣ. ಇವತ್ತು ಈ ದಿಢೀರನೇ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಮತ್ತೆ 3 ಲಕ್ಷ ದಾಟಿದ ಬೆಳ್ಳಿಯ ದರ ಅಂತಲೇ ಹೇಳ್ಬೋದು. 3 ಲಕ್ಷ ಜಾಸ್ತಿ ಆಗಿದೆ ಬೆಳ್ಳಿಯ ದರ. ಕಳೆದ ವಾರದಿಂದ ತುಂಬಾ ಕಡಿಮೆ ಆಗಿತ್ತು, ಮತ್ತು ಇವತ್ತಿಂದ ತುಂಬ ಜಾಸ್ತಿನೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕಳೆದ ವಾರ ಭಾರೀ ಇಳಿಕೆ ಕಂಡಿದ್ದ ಚಿನ್ನ ಹಾಗೂ ಬೆಳ್ಳಿಯ ದರ ಈ ವಾರ ಏರಿಕೆ ಹಾದಿಯಲ್ಲಿ ಇದೆ. ಅಂದರೆ ತುಂಬ ಈ ವಾರ ತುಂಬಾ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಬೆಳ್ಳಿ ಮತ್ತು ಚಿನ್ನದ ಬೆಲೆ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಬುಧವಾರ ಅಪರಂಜಿ ಚಿನ್ನದ ಬೆಲೆ 10 ಗ್ರಾಮ್ಗೆ 7,400 ರೂಪಾಯಿ ಇತ್ತು. 1,65,100 ರು ಆಯಿತು. ಬೆಳ್ಳಿ ಬೆಲೆ ಕೆಜಿಗೆ 14,300 ರೂಪಾಯಿ ಇದ್ದಿದ್ದು ಜಂಪಾಗಿ 2,98,300 ರು ಏರಿಕೆಯಾಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೆಳ್ಳಿ ಬೆಲೆ $4.88 ಹೆಚ್ಚಿ ಕೌನ್ಸ್ಗೆ $89.35 ಆಯಿತು. ಬಂಗಾರದ ಬೆಲೆ ಇಲ್ಲಿ ನೋಡೋದಾದರೆ $100.03 ಹೆಚ್ಚಳವಾಗಿ 5,047 ರೂಪಾಯಿ .07 ಡಾಲರ್ಗೆ ಮುಟ್ಟಿದೆ. ಅಂದರೆ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಬೆಳ್ಳಿ ಮತ್ತು ಬಂಗಾರದ ರೇಟು ತುಂಬ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ, ಕಡಿಮೆ ಅಂತೂ ಇನ್ನು ಆಗಲ್ಲ. ನಂತರ ಇಲ್ಲಿ ಈ ಮತ್ತು ಏರಿಕೆಗೆ ಪ್ರಮುಖವಾದ ಕಾರಣ, ಇಲ್ಲಿ ಏರಿಕೆಗೆ ಮುಖ್ಯವಾದ ಕಾರಣ ಅಂತ ಅಂದರೆ ಅಮೆರಿಕ ಮತ್ತು ಇರಾನ್ ನಡುವೆ ಹೆಚ್ಚುತ್ತಿರುವ ಸಂಘರ್ಷ ಅಂತಲೇ ಹೇಳ್ಬೋದು. ಡಾಲರ್ ಮೌಲ್ಯ ವರ್ಧನೆ ಆಗಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಅಂದರೆ ಇದರಿಂದ ಅಮೂಲ್ಯ ಲೋಹಗಳಿಗೆ ಹೆಚ್ಚಳವಾಗ್ತಿದೆ ಅಂತ ಇಲ್ಲಿ ಹೇಳ್ಬೋದು. ಹೆಚ್ಚಿದ ಬೇಡಿಕೆಗಳು ಕೂಡ ಅಷ್ಟೇ ಹೆಚ್ಚಾಗ್ತಿದೆ. ನಂತರ ಇನ್ನೊಂದು ಮೇಯ್ನ್ ಕಾರಣ ಅಂತ ಅಂತಂದರೆ ಹೂಡಿಕೆದಾರರಿಗೆ ಲಾಭದ ಖಾತ್ರಿ. ಹೂಡಿಕೆ ಮಾಡ್ತಾರಲ್ಲ ಅವ್ರಿಗೆ ಲಾಭದ ಖಾತ್ರಿ ಇರೋದ್ರಿಂದ ಖರೀದಿ ಹೆಚ್ಚಳ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಇಲ್ಲಿ ಅದೇ ರೀತಿ ಎಷ್ಟು ಹೆಚ್ಚಳ ಆಗಿದೆ, ಇವಾಗ ಬೆಂಗಳೂರಲ್ಲಿ ಎಷ್ಟು ಜಾಸ್ತಿ ಆಗಿದೆ. ಇಲ್ಲಿ ಬೆಂಗಳೂರಿನಲ್ಲಿ 5,510 ರು ಜಂಪ್ ಆಗಿದೆ. ಅಂದರೆ ಬೆಂಗಳೂರಲ್ಲಿ ಅಪರಂಜಿ ಚಿನ್ನದ ಬೆಲೆ 10 ಗ್ರಾಮ್ಗೆ 5,510 ರು ಏರಿ 1,59,440 ರೂಪಾಯಿಗೆ ಮಾರಾಟವಾಗಿದೆ. ಇಷ್ಟೇ ತೂಕದ ಆಭರಣ ಚಿನ್ನ 5,050 ರು ಜಿಗಿದು 1,46,150 ರು ಆಗಿದೆ. ಅಂದರೆ ನಿಮಗೆ ನೋಡ್ತಾ ಇರ್ಬೋದು, 10 ಗ್ರಾಮ್ಗೆ 5,510 ರೂಪಾಯಿ ಇದ್ದಿದ್ದು ನಿಮಗೆ ಜಾಸ್ತಿ ಆಗ್ತಾ ಆಗ್ತಾ ಎಷ್ಟಾಯಿತು, 10 ಗ್ರಾಮ್ಗೆ 1,59,440 ರೂಪಾಯಿ ಆಯಿತು. ಅದೇ ರೀತಿ ಇನ್ನು ಮುಂದೆ ಎಷ್ಟು ಇವಾಗ ಕಮ್ಮಿ ಆಗಿತ್ತಲ್ವ, ಅದೆಷ್ಟಾಗಿತ್ತು ಅಂದರೆ 5 ಗ್ರಾಮ್ಗೆ 5,050 ರೂಪಾಯಿ ಇತ್ತು.
ನಂತರ ಇದು ಎಷ್ಟಾಯಿತು ಅಂದರೂ ಟೋಟಲ್ಲು 10 ಗ್ರಾಮ್ಗೆ 1,46,150 ರೂಪಾಯಿ ಆಗಿದೆ. 18 ಕ್ಯಾರೆಟ್ ಚಿನ್ನ 10 ಗ್ರಾಮ್ಗೆ 4,130 ರೂಪಾಯಿ ಇತ್ತು ಬೆಂಗಳೂರಲ್ಲಿ ನಾನು ಹೇಳ್ತಾ ಇರೋದು. 18 ಕ್ಯಾರೆಟ್ ಚಿನ್ನ 10 ಗ್ರಾಮ್ಗೆ 4,130 ರೂಪಾಯಿ ರು ಹೆಚ್ಚಿದೆ. ಬೆಳ್ಳಿ ಬೆಲೆ ಕೆಜಿಗೆ 40,000 ರು ಜಂಪ್ ಆಗಿ 3,20,000 ಮುಟ್ಟಿದೆ. ಅಂದರೆ ಅಷ್ಟು ಜಾಸ್ತಿ ಆಗಿದೆ. ಮತ್ತು ಈ ದರಗಳು ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಏಕರೂಪವಾಗಿಲ್ಲ. ಅಂದರೆ ಎಲ್ಲ ಜಿಲ್ಲೆಗಳಿಗೂ ಒಂದೇ ಅಪ್ಲೈ ಆಗಲ್ಲ, ಸ್ವಲ್ಪ ವೇರಿಯೇಷನ್ ದರದಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ದರದಲ್ಲಿ ವೇರಿಯೇಷನ್ ಆಗುತ್ತೆ. ಈಗ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ಎಷ್ಟು ಏರಿಕೆ ಆಗಿದೆ, ಯಾಕೆ ಏರಿಕೆ ಆಗಿದೆ ಅನ್ನೋ ಕಾರಣಗಳು ಕೂಡ ಕೊಟ್ಟಿದ್ದೀನಿ. ಇನ್ನೊಂದು ಮೇಯ್ನ್ ವಿಚಾರ ಅಂದರೆ ನಾವು ಬೆಂಗಳೂರಲ್ಲಿ ಓಡಾಡ್ತೀವಿ, ಇವಾಗ ಟ್ರಾಫಿಕ್ ಜಾಮಿಂದ ನಾವು ಮುಕ್ತಿ ಪಡೆಯೋದಕ್ಕೆ ನಾವು ಮೆಟ್ರೋವನ್ನು ಜಾಸ್ತಿ ಅವಲಂಬಿತ ಆಗಿದ್ವಿ. ಇವಾಗ metro ದರಗಳು ಕೂಡ ದರದಲ್ಲಿ ಏರಿಕೆ ಆಗೋ ಚಾನ್ಸಸ್ ಇದೆ. metro ಪ್ರಯಾಣ ದರ ಹೆಚ್ಚಳಕ್ಕೆ ಒಪ್ಪಿಗೆ ಕೊಟ್ಟಿದೆ ಸರ್ಕಾರ. metro ಪ್ರಯಾಣಿಕರಿಗೆ ಶಾಕ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಪ್ರಯಾಣಿಕರಿಗೆ ಸ್ವಲ್ಪ ದರ ಹೆಚ್ಚಳ ಆಗೋ ಚಾನ್ಸಸ್ ಇದೆ. ಅದು ಯಾವಾಗಲಿಂದ ಅಂದರೆ ಫೆಬ್ರವರಿ 9ನೇ ತಾರೀಕಿಂದಲೇ ಜಾರಿ ಆಗಲೈತೆ. ಇದ್ರ ಬಗ್ಗೆ ನಾನು ಇನ್ಫಾರ್ಮೇಷನನ್ನು ಕೊಡ್ತೀನಿ. ಬೆಂಗಳೂರು metro ಪ್ರಯಾಣಿಕ ಸಂಘಟನೆ ಸಹ ಸಂಚಾಲಕ ರಾಜೇಶ್ ಭಟ್ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ 90 ರೂಪಾಯಿ ಇದ್ದರೆ ನಿಮಗೆ metro ದರ ಇನ್ನು ಫೆಬ್ರವರಿ 9ನೇ ತಾರೀಕಿಂದ 95 ರೂಪಾಯಿ ಆಗುತ್ತೆ. RV ರಸ್ತೆ ಬೊಮ್ಮಸಂದ್ರ ಮಾರ್ಗದಲ್ಲಿ ಪ್ರಸ್ತುತ 60 ರು ದರ ಇದೆ. 5% ಹೆಚ್ಚಳ ಬಳಿಕ 63 ರೂಪಾಯಿ ಆಗೋ ಚಾನ್ಸಸ್ ಇದೆ. ಒಂದು ನಿಲ್ದಾಣದಿಂದ ಇನ್ನೊಂದು ನಿಲ್ದಾಣಕ್ಕೆ ಕನಿಷ್ಠ ದರ 10 ರೂಪಾಯಿ ಇದ್ದು, ನೆಕ್ಸ್ಟು 5% ಏರಿಕೆ ನಂತರ 11 ರು ಆಗಲಿದೆ. ಅಂದರೆ ಇವಾಗ 10 ರೂಪಾಯಿ ಇದ್ದರೆ 11 ರೂಪಾಯಿ ಆಗೋ ಚಾನ್ಸಸ್ ಇದೆ. 60 ರೂಪಾಯಿ ಇದ್ದರೆ 63 ರೂಪಾಯಿ ಆಗೋ ಚಾನ್ಸಸ್ ಇದೆ. ಅಂದರೆ ಫೆಬ್ರವರಿ 9ರಿಂದಲೇ ಜಾರಿ ಆಗುತ್ತೆ. ನೋಡಿದ್ರಲ್ಲ, ಇದಿಷ್ಟು ಮಾಹಿತಿ ಆಗಿತ್ತು. ಅಂದರೆ ಇಲ್ಲಿ metro ದರದಲ್ಲಿ ಹೆಚ್ಚಳದ ಬಗ್ಗೆ ನಾನು ವಿವರಿಸಿದೆ. ನಂತರ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಎಷ್ಟು ಜಾಸ್ತಿ ಆಗಿದೆ, ದರದಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅನ್ನೋದು ಕೂಡ ನಾನು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.